Hi everyone, welcome back to my channel. ಈ ವಿಡಿಯೋದಲ್ಲಿ latest current affairs related questions ಇದೆ ನೋಡಿ. ಬನ್ನಿ ಫಸ್ಟ್ ಕ್ವಶನ್ ನೋಡೋಣ. Where was the Maha Kumbh Mela twenty twenty five held? Maha Kumbh Mela ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆಯಿತು? ಆಪ್ಷನ್ಸ್: ಪ್ರಯಾಗ್ರಾಜ್, ಉಜ್ಜೈನ್, ಹರಿದ್ವಾರ, ನಾಸಿಕ್. ಆನ್ಸರ್ ನಿಮಗೆಲ್ಲ ಗೊತ್ತಿರುತ್ತೆ, ಪ್ರಯಾಗ್ರಾಜ್, ಉತ್ತರ ಪ್ರದೇಶ್. ಒಟ್ಟು ನಾಲ್ಕು ಕುಂಭಮೇಳಗಳು ನಡೆಯುತ್ತದೆ. ಫಸ್ಟ್ನೇದು ಕುಂಭಮೇಳ ನಾಲ್ಕು ಸ್ಥಳಗಳಲ್ಲಿ ನಡೆಯುತ್ತದೆ. ಆ ಸ್ಥಳಗಳು ಪ್ರಯಾಗ್ರಾಜ್, ಹರಿದ್ವಾರ್, ನಾಸಿಕ್ ಮತ್ತು ಉಜ್ಜಯಿನಿ. ಅರ್ಧ ಕುಂಭಮೇಳ ಪ್ರತಿ ಆರು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ ಮತ್ತು ಹರಿದ್ವಾರದಲ್ಲಿ ನಡೆಯುತ್ತದೆ. ಪೂರ್ಣ ಕುಂಭಮೇಳ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಮಹಾಕುಂಭಮೇಳ ಪ್ರತಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೀತದೆ. ಅಂದರೆ ಇವಾಗ ನಡೀತಾ ಇರೋದು ಮಹಾಕುಂಭಮೇಳ. ಕುಂಭಮೇಳ ತಾಣಗಳು ಹೇಗೆ ಹುಟ್ಟಿದವು? ಪುರಾಣದ ಪ್ರಕಾರ ವಿಷ್ಣುವು ಅಮೃತದ ಕುಂಭವನ್ನು ಹೊತ್ತೊಯ್ಯುತ್ತಿದ್ದಾಗ ದೇವರು ಮತ್ತು ರಾಕ್ಷಸರ ನಡುವೆ ಸಂಘರ್ಷವಾದಾಗ ನಾಲ್ಕು ಹನಿಗಳು ಬಿದ್ದ ಸ್ಥಳವನ್ನೇ ಕುಂಭಮೇಳದ ತಾಣಗಳು ಎಂದು ಕರೆಯುತ್ತಾರೆ. ಕುಂಭಮೇಳ ಜರುಗುವ ನಾಲ್ಕು ತಾಣಗಳು: ಪ್ರಯಾಗ್ರಾಜ್ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದ ತಾಣವಾಗಿದೆ. ಹರಿದ್ವಾರ ಇದು ಗಂಗಾ ನದಿಯ ದಡದಲ್ಲಿದೆ. ನಾಸಿಕ್ ಗೋದಾವರಿ ನದಿಯ ದಡದಲ್ಲಿದೆ. ಉಜ್ಜಯಿನಿ ಶಿಪ್ರಾ ನದಿಯ ದಡದಲ್ಲಿದೆ. ಎರಡು ಸಾವಿರದ ಹದಿ ಹದಿನೇಳರಲ್ಲಿ ಕುಂಭಮೇಳವು ಯುನೆಸ್ಕೋದ ಮಾನ್ಯತೆಯನ್ನು ಪಡೆದುಕೊಂಡಿದೆ. ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದು ಮಾಹಿತಿಗಳು. ಮಹಾಕುಂಭಮೇಳದ ಲೋಗೋ. ಈ ಲೋಗೋದಲ್ಲಿ ದೇವಾಲಯ, ದರ್ಶಕ, ಕಳಸ, ಅಕ್ಷಯವತ್ ಮರ ಮತ್ತು ಭಗವಾನ್ ಹನುಮನನ್ನು ಒಳಗೊಂಡಿದೆ. ಈ ಲೋಗೋ ಸನಾತನ ನಾಗರಿಕತೆಯಲ್ಲಿ ಪ್ರಕೃತಿ ಮತ್ತು ಮಾನವೀಯತೆಯಲ್ಲಿ ಸಂಗಮವನ್ನು ಸಾಕಾರಗೊಳಿಸುತ್ತದೆ. ಮಹಾಕುಂಭಮೇಳದ ಥೀಮ್ ಸರ್ವಸಿದ್ಧಿ ಪ್ರದಾಹ ಕುಂಭಃ. ಕುಂಭವು ಎಲ್ಲ ರೀತಿಯ ಆಧ್ಯಾತ್ಮಿಕ ಶಕ್ತಿಗಳನ್ನು ನೀಡುತ್ತದೆ. ಮಹಾಕುಂಭಮೇಳದ ಎಫ್ ಎಂ ಚಾನಲ್ ಯಾವುದು ಅಂದರೆ ಕುಂಭವಾಣಿ ನೂರ ಮೂರು ಪಾಯಿಂಟ್ ಐದು ಎಂ ಎಚ್ ಇ. ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೂ ನಡೆಯುತ್ತದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ರವರು ಈ ಮಹಾಕುಂಭಮೇಳವನ್ನು ಅನಾವರಣಗೊಳಿಸಿದರು. ನಲವತ್ತೈದು ದಿನಗಳು ನಡೆಯುವ ಈ ಮಹಾಕುಂಭಮೇಳಕ್ಕೆ ಸರ್ಕಾರ ತೆಗೆದಿಸಿರುವ ಅಂದಾಜು ಹಣ ಆರು ಸಾವಿರದ ಎಂಟುನೂರು ಕೋಟಿಯಿಂದ ಏಳೂವರೆ ಸಾವಿರ.
ಕೋಟಿ ರೂಪಾಯಿ. Next question, where will Aero India twenty twenty five held? Aero India ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆಯಿತು? Options Bengaluru, Mangaluru, Hyderabad, Kochi. Answer Bengaluru. The first edition of the Aero Show was held in nineteen ninety six. Aero India established in nineteen ninety six, organized by Defence Exhibition Organisation. Theme the runway to a billion opportunities, inaugurated by Defence Minister Rajnath Singh. Third question, where did the memorial for Pranab Mukherjee was set up? Pranab Mukherjee ರವರ ಸ್ಮಾರಕವನ್ನು ಎಲ್ಲಿ ಸ್ಥಾಪಿಸಲಾಯಿತು? Options Rajghat, Abhayghat, Shantivan, Veerbhumi. Answer Rajghat, Delhi. Next question, who was the chief guest at India's twenty twenty five Republic Day parade? ಎರಡ್ ಸಾವಿರದ ಇಪ್ಪತ್ತೈದರ ಭಾರತದ ಗಣರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದವರು ಯಾರು? Options Boris Johnson, Prabowo Subianto, Cyril Ramaphosa. Answer Prabowo Subianto. India was celebrated its seventy sixth Republic Day. Theme Swarnim Bharat Virasat aur Vikas, Golden India Legacy and Progress. Next question, which train was flagged off by P M Modi under the Pravasi Tirth Darshana Yojana? ಪ್ರವಾಸಿ ತೀರ್ಥ ದರ್ಶನ ಯೋಜನೆಯಡಿ ಪ್ರಧಾನಿ ಮೋದಿ ರವರು ಯಾವ ರೈಲಿಗೆ ಚಾಲನೆ ನೀಡಿದರು? ಆಪ್ಷನ್ಸ್ ಪ್ರವಾಸಿ ಭಾರತೀಯ ಎಕ್ಸ್ಪ್ರೆಸ್, ಚಾರ್ಧಾಮ್ ಯಾತ್ರಾ, ದಕ್ಷಿಣ ದರ್ಶನ ಯಾತ್ರಾ, Karnataka Bharat Gaurav tourist train. Answer Pravasi Bharatiya Express. Next question, which city becomes the sixty ninth railway division in India? ಭಾರತದ ಅರವತ್ತೊಂಬತ್ತನೇ ರೈಲ್ವೆ ವಿಭಾಗವಾಗಿ ಯಾವ ನಗರವು ರೂಪುಗೊಂಡಿತು? Options Jammu, Goa, Sikkim, Assam. Answer Jammu. Next question, which state will hoist the thirty eighth edition of the National Games in twenty twenty five? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಯಾವ ರಾಜ್ಯ ಆಯೋಜಿಸಲಿದೆ? ಆಪ್ಷನ್ಸ್ ಉತ್ತರಾಖಂಡ್, ಗುಜರಾತ್, ಕೇರಳ ಮತ್ತು ಕರ್ನಾಟಕ. ಆನ್ಸರ್ ಉತ್ತರಾಖಂಡ್. ಮುಂದಿನ ಪ್ರಶ್ನೆ, where was India's first coastal bird census conducted? ಭಾರತದ ಮೊದಲ ಕರಾವಳಿ ಪಕ್ಷಿ ಗಣತಿಯನ್ನು ಎಲ್ಲಿ ನಡೆಸಲಾಯಿತು? Options Gujarat, Kerala, Karnataka, Maharashtra. Answer Gujarat. Next question, How much sponsorship was announced for the Indian national kho kho team by Odisha? ಒಡಿಶಾದಿಂದ ಭಾರತದ ರಾಷ್ಟ್ರೀಯ ಖೋ ಖೋ ತಂಡಕ್ಕೆ ಎಷ್ಟು ಪ್ರಾಯೋಜಕತ್ವವನ್ನು ಘೋಷಿಸಲಾಗಿದೆ? ಆಪ್ಷನ್ಸ್: ಹದಿನೈದು ಕೋಟಿ, ಇಪ್ಪತ್ತು ಕೋಟಿ, ಐದು ಕೋಟಿ, ಹತ್ತು ಕೋಟಿ. ಆನ್ಸರ್ ಹದಿನೈದು ಕೋಟಿ. ಮುಂದಿನ ಪ್ರಶ್ನೆ, Who won the thirty third Santosh Trophy? ಮೂವತ್ತ್ಮೂರನೇ ಸಂತೋಷ್ ಟ್ರೋಫಿಯನ್ನು ಗೆದ್ದವರು ಯಾರು? Options: West Bengal, Karnataka, Kerala, Gujarat. Answer West Bengal. Next question, Who has been appointed as the new ISRO chief and secretary of space? ಇಸ್ರೋದ ಹೊಸ ಮುಖ್ಯಸ್ಥ ಮತ್ತು ಬಾಹ್ಯಾಕಾಶ ಕಾರ್ಯದರ್ಶಿಯಾಗಿ ಯಾರನ್ನು ನೇಮಿಸಲಾಗಿದೆ? Options: V Narayanan, Doctor K Radhakrishnan, Doctor S Somanath, Doctor K Sivan. Answer V Narayanan. Next question, Which F M channel was launched for Maha Kumbh Mela twenty twenty five? ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭ ಮೇಳಕ್ಕಾಗಿ ಯಾವ ಎಫ್ ಎಂ ಚಾನೆಲ್ ಅನ್ನು ಪ್ರಾರಂಭಿಸಲಾಯಿತು? Options: Kumbhavani F M hundred and three point five, Mahakumbh Mela F M ninety seven point three, Prayagraj F M ninety nine point eight, Mahavani F M ninety three point three. Answer Kumbhavani F M hundred and three point five. Next question, Who has been appointed as India's new revenue secretary? ಭಾರತದ ಹೊಸ ಕಂದಾಯ ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ? Options: Doctor Ajay Bhushan Pandey, Tuhin Kant Pandey, Rajiv Kumar, Doctor T V Somanathan. Answer Tuhin Kant Pandey. Next question, Who has appointed as India's new chief election commissioner? ಭಾರತದ ಹೊಸ ಮುಖ್ಯ ಚುನಾವಣಾ ಆಯುಕ್ತರಾಗಿ ನೇಮಕಗೊಂಡವರು ಯಾರು? Options: Anup Chandra Pandey, Shri Arun Goyal, Ashok Lavasa, Gyanesh Kumar. Answer Gyanesh Kumar. Election Commission was established on twenty fifth January nineteen fifty. Next question, Who was appointed as India's new chief com election commissioner? ಭಾರತದ ಹೊಸ ಮುಖ್ಯ ಚುನಾವಣಾ ಆಯುಕ್ತರಾಗಿ ನೇಮಕಗೊಂಡವರು ಯಾರು? Options: Anup Chandra Pandey, Shri Arun Goyal, Ashok Lavasa, Gyanesh Kumar. Answer Gyanesh Kumar. Election Commission was established on twenty fifth January nineteen fifty. Next question, Who launched the Grok A I three? Grok A I three ಅನ್ನು ಯಾರು ಪ್ರಾರಂಭಿಸಿದರು? Options: Sam Altman, Arvind Krishna, Satya Nadella, Elon Musk. Answer: Elon Musk. Next question. Which is the richest political party according to the A D R report twenty twenty-three to twenty twenty-four? A D R ವರದಿಗಳ ಪ್ರಕಾರ ಅತ್ಯಂತ ಶ್ರೀಮಂತ ರಾಜಕೀಯ ಪಕ್ಷ ಯಾವುದು? Options: Bharatiya Janata Party, B S P, Bahujan Samaj Party, Congress Party, none of this. Answer: Bharatiya Janata Party, B J P, rupees four thousand three forty point forty seven crore income. Congress rupees thousand two hundred and twenty five point eleven crores. B S P rupees sixty four point seven seven crores. Next question. Who won the bat badminton Asian Mixed Team Championship twenty twenty five? Badminton Asia ಮಿಶ್ರ ತಂಡ ಚಾಂಪಿಯನ್ಶಿಪ್ ಗೆದ್ದವರು ಯಾರು? Options: Indonesia, China, Japan, India. Answer: Indonesia. Next question. Which nation was been selected to host the first ever Olympic e sports game in twenty twenty seven? ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಮೊದಲ ಬಾರಿಗೆ ಒಲಿಂಪಿಕ್ ಇ ಸ್ಪೋರ್ಟ್ಸ್ ಕ್ರೀಡಾಕೂಟವನ್ನು ಆಯೋಜಿಸಲು ಯಾವ ರಾಷ್ಟ್ರವನ್ನು ಆಯ್ಕೆ ಮಾಡಲಾಗಿದೆ? Options: Saudi Arabia, India, Australia, Japan. Answer: Saudi Arabia. Next question. Which state launched G Safal scheme? G Safal ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? Options: Gujarat, Karnataka, Kerala, Uttar Pradesh. Answer: Gujarat. Thank you for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.